ನಮಸ್ತೆ ಕರ್ನಾಡು, PeepalTVಗೆ ಸ್ವಾಗತ. ಅಂತೂ ಯುದ್ಧ ಮುಗೀತು ಅಂತ ದೇಶದ ಜನ ಒಂದು ಕಡೆ ನೆಮ್ಮದಿಯಿಂದ ಇದ್ರೆ, ನಂದೆಲ್ಲಿಡ್ಲಿ ಅಂತ ಈ ಗೋಧಿ ಮೀಡಿಯಾಗಳು ಮಾತ್ರ ತಣ್ಣಗಾಗ್ತಾ ಇಲ್ಲ. ಮೋಸ್ಟ್ಲಿ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ದೊಡ್ಡದಾಗಿ ಯುದ್ಧ ಆಗದೆ ಒಂಚೂರು ಮಾತ್ರ ಆಗೋಯ್ತಲ್ಲ ಅಂತ ಈ ಗೋಧಿ ಮೀಡಿಯಾಗಳಿಗೆ ಕಸಿ ಬಿಸಿ ಆಗಿರ್ಬೇಕು ಅನ್ಸುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಯುದ್ಧ ಶುರುವಾಗೋಕ್ಕೂ ಮುಂಚೆನೆ ಈ ಗೋಧಿ ಮೀಡಿಯಾಗಳು ಪಾಕಿಸ್ತಾನದ ವಿರುದ್ಧ ಕಾರ್ಯಾಚರಣೆಯನ್ನ ಶುರು ಮಾಡಿದ್ವು. ನಮ್ಮ ದೇಶದ ಆರ್ಮಿಯವ್ರಿಗೂ ಶಾಕ್ ಆಗಿರುತ್ತೆ ಸುದ್ದಿ ನೋಡ್ಬಿಟ್ಟು. ನಾವು ಯುದ್ಧ ಮಾಡಿದ ಜಾಗನೇ ಬೇರೆ, ಇವ್ರು ತೋರಿಸ್ತಾ ಇರೋದೇ ಬೇರೆ, ಜೊತೆ ಪಾಕಿಸ್ತಾನ ತುಂಬಾ ಬಾಂಬ್ ಹಾಕ್ತವ್ರಲ್ಲಪ್ಪ ಅಂತ ಅವ್ರಿಗೆ ಶಾಕ್ ಆಗಿರುತ್ತೆ. ಹಾಗಾದ್ರೆ ಮತ್ತೆ ತಡ, ಈ 2 ವಾರಗಳಲ್ಲಿ ಯಾವೆಲ್ಲ ಪ್ರಮುಖ ಮೀಡಿಯಾಗಳು ಏನೆಲ್ಲ ಸುಳ್ಳು ಸುದ್ದಿಗಳನ್ನ ವಿಜೃಂಭಣೆಯಿಂದ ಸುದ್ದಿಯನ್ನಾಗಿ ಪ್ರಚಾರ ಮಾಡಿದ್ವು ಅಂತ ತಿಳಿಸ್ತೀನಿ. ನಾನು NAGARJUN HIREMEGALAGERE. ವಿಡಿಯೋ ಹೋಗೋಕ್ಕೂ ಮುನ್ನ ನೀವಿನ್ನೂ ನಮ್ಮ PeepalTV YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಅಕೌಂಟ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಯುದ್ಧದ ಬಗ್ಗೆ ಮೊದಲು ದೇಶದ ಜನರಿಗೆ ತಿಳಿಸ್ಬೇಕಾದವರು ಯಾರು? ನಮ್ಮ ದೇಶದ ರಾಷ್ಟ್ರಪತಿ ಮತ್ತೆ ನಮ್ಮ ದೇಶದ ಪ್ರಧಾನಿಗಳು ತಿಳಿಸ್ಬೇಕು. ಆದ್ರೆ ಅಧಿಕಾರದಲ್ಲಿರುವಂತಹ ಇವರಿಬ್ರು ತಿಳಿಸೋಕ್ಕೂ ಮುಂಚೆ ಈ ದೇಶದ ಮುಖ್ಯ ವಾಹಿನಿಗಳು ಎನ್ಸ್ಕೊಂಡಿರುವಂತಹ ಮಾಧ್ಯಮಗಳೇ ಬಾಯ್ ಬಾಯ್ ಬಡ್ಕೊಳ್ಳೋಕೆ ಶುರು ಮಾಡಿದ್ವು. ಮೇ 6 ಮತ್ತು 7ನೇ ತಾರೀಕು ರಾತ್ರಿ ಆಪರೇಷನ್ ಸಿಂಧೂರ್ ಏನು ಆರಂಭ ಆಗುತ್ತೆ, ಅವಾಗ್ನಿಂದ ಮಾಧ್ಯಮಗಳ ಆರ್ಭಟ ಮತ್ತಷ್ಟು ಹೆಚ್ಚಾಯ್ತು. ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದಲ್ಲಿರುವಂತಹ ಶಂಕಿತ ಭಯೋತ್ಪಾದಕರು ಅಡಗಿಕೊಂಡಿರುವಂತಹ 9 ಜಾಗಗಳ ಮೇಲೆ ನಿಖರವಾದ ದಾಳಿಗಳನ್ನ ನಡೆಸಿದ ಮೇಲಂತೂ ಈ ಮಾಧ್ಯಮಗಳು ಕೈಗೆ ಸಿಗ್ಲಿಲ್ಲ, ಸೀದಾ ಟಾಪ್ಗೆ ಹೋದ್ವು. ಪಾಕ್ ವಿಲವಿಲ, ಪಾಕತೆ ಇನ್ನು ಮುಗೀತು, ಶರೀಫನ ಮುಖ ಬೀಳ್ಸ್ಕೊಂಡಿದೆ ಅಂತೆಲ್ಲ ಸುದ್ದಿ ಮಾಡಿದ್ದೇ ಮಾಡಿದ್ದು, ಜನ ಅದನ್ನ ಸ್ಟೇಟಸ್ ಹಾಕಿದ್ದೇ ಹಾಕಿದ್ದು. ಅಂದ್ರೆ ಈ ಮಾಧ್ಯಮಗಳು ನಮ್ಮ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳುವವರೆಗೂ ಕಾಯ್ದೆ, ಯೋ ನೀವೇನ್ ಹೇಳೋದ್ರಯ್ಯ ನಾವು ಯುದ್ಧ ಮಾಡ್ತೀವಿ ಅಂತ ಪಾಕಿಸ್ತಾನದ ಮೇಲೆ ತಮ್ಮದೇ ಆದ ಕಾರ್ಯಾಚರಣೆಯನ್ನ ಪ್ರಾರಂಭಿಸ್ಬಿಟ್ವು. ಇದಕ್ಕೆ ಒಂದು ಹೆಸರು ಕೊಡ್ಬೋದಿತ್ತು, ಅದೇ ಆಪರೇಷನ್ ಗೋದಿ ಮೀಡಿಯಾಸ್ ಅಂತ. ನಿಜವಾಗ್ಲೂ ನೋಡಿದ್ರೆ ಯುದ್ಧ ಸರ್ಕಾರಕ್ಕೆ ಅಥವಾ ಇಲ್ಲಿನ ಜನಕ್ಕೆ ಬೇಕಿತ್ತೋ ಬೇಕಿಲ್ವೋ ಗೊತ್ತಿಲ್ಲ, ಆದ್ರೆ ಟಿವಿ ಆಂಕರ್ಗಳು ಯುದ್ಧ ಮಾಡ್ಲೇಬೇಕು ಅಂತ ಒತ್ತಾಯ ಮಾಡಿ ಮಾತಾಡ್ತಾ ಇದ್ರು. ಇವ್ರು ಎಷ್ಟರ ಮಟ್ಟಿಗೆ ಸುದ್ದಿಯನ್ನ ವಿಜೃಂಭಣೆಯಿಂದ ಮಾತಾಡ್ತಿದ್ರು ಅಂದ್ರೆ ಒಂದೊಂದು ಮಾಧ್ಯಮಗಳು ಒಂದೊಂದು ತರದ ಸುದ್ದಿಗಳು. ಸದ್ಯಕ್ಕೆ ನಮ್ಮ ಟ್ರೋಲರ್ಗಳು ಮೀನಾಕ್ಷಿ ಮೀನಾಕ್ಷಿ ಎಂತ ಸುದ್ದಿಗಳು ಬರ್ತಾ ಇದಾವೆ ಕಣೆ, ಒಂದೊಂದು ಸುದ್ದಿನೂ ಒಂದೊಂದು ಮುತ್ತು ಕಣೆ ಅಂತ ಟ್ರೋಲ್ ಮಾಡ್ಲಿಲ್ಲ ಅಷ್ಟೇ. ಅಯ್ಯೋ ಹೋಗ್ಲಿ ಬಿಡ್ರಿ, ಕಲರ್ ಕಲರ್ ಕಾಗೆ ಹಾರಿಸ್ತಾರಲ್ಲ ಆ ರೀತಿ ಅಂಕೆ ಸಂಖ್ಯೆಗಳು, ಯಾವುದೋ ಹಳೆ ಕಾಲದ ಬೆಂಕಿ ಅವಘಡಗಳನ್ನ ಬಾಂಬ್ ಬ್ಲಾಸ್ಟ್ ಆದಂತೆ ತೋರಿಸೋದು, ಬೇರೆ ದೇಶದ ಯುದ್ಧದ ಸನ್ನಿವೇಶಗಳಿಗೆ ಪಾಕಿಸ್ತಾನ ಮೇಲೆ ಹೇಗೆ ಬಾಂಬ್ ಹಾಕ್ತಾ ಇದಾರೆ ನೋಡಿ ಅಂತ ತೋರಿಸೋದು, ಅದು ಹೋಗ್ಲಿ ಮಕ್ಕಳಾಡುವ ವಿಡಿಯೋ ಗೇಮ್ಗಳನ್ನ ಸಹ ಯುದ್ಧದ ವಿಡಿಯೋ ಅಂತ ಪ್ರಸಾರ ಮಾಡೋಕೆ ನಿಂತ್ಬಿಟ್ರು. ಇನ್ನು ಈ ಕಣ್ಣಲ್ಲಿ ಏನನ್ನ ನೋಡ್ಬೇಕು ಗೊತ್ತಿಲ್ಲ. ನಮ್ ಕನ್ನಡ ಮುಖ್ಯವಾಹಿನಿಗಳು ಅಂತ ಅನ್ಸ್ಕೊಂಡಿರುವಂತಹ Suvarna channel, Public TV, TV9, News First Kannada ಎಲ್ಲದರಲ್ಲೂ ಅವೇ. ಆದ್ರೆ ಇವರುಗಳು ತೋರಿಸೋದೇ ನಿಜ ಅಂತ ತಿಳ್ಕೊಂಡು ಜನ ವಾಟ್ಸಪ್ ಸ್ಟೇಟಸ್ ಹಾಕಿದ್ದೇ ಹಾಕಿದ್ದು, ತಮ್ಮ ಡಾಟಾನ ಖಾಲಿ ಮಾಡ್ಕೊಂಡಿದ್ದು ಮಾಡ್ಕೊಂಡಿದ್ದು. ಅಲ್ರಿ, ಬೇರೆ ದೇಶದ ಜೊತೆಗೆ ನಮ್ಮ ದೇಶದ ಯುದ್ಧ ಮಾಡ್ತಿರುವಂತಹ ಸಂದರ್ಭದಲ್ಲಿ ಇಂತಹ ಸುದ್ದಿಗಳು ಜನರ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ತವೆ ಅನ್ನೋ ಕಾಮನ್ ಸೆನ್ಸು ಇಲ್ವೇನ್ರಿ ನಿಮ್ಗೆ? ಇಷ್ಟೊಂದು ದಂಡ ದಂಡೆಯಾಗಿ ಸುಳ್ಳು ಸುದ್ದಿಗಳು ಹರಿದಾಡ್ತಿದ್ರು ಸರ್ಕಾರ ನೋಡ್ಕೊಂಡು ಸುಮ್ಮನಿತ್ತಲ್ಲ, ಇದು ಸರಿನಾ? ಸರ್ಕಾರ ಯಾಕೆ ಈ ಚಾನೆಲ್ಗಳಿಗೆ ಯಾವುದೇ ಸಲಹೆಯನ್ನ ನೀಡಲಿಲ್ಲ? ದೇಶದ ಭದ್ರತೆಯ ಗಂಭೀರ ವಿಷಯ ಪ್ರಸಾರ ಮಾಡುವಾಗ ಕನಿಷ್ಠ ಕಾನೂನಿನ ನಿಯಮಗಳನ್ನಾದ್ರೂ ಈ ಮೀಡಿಯಾಗಳು ಪಾಲಿಸುವಂತೆ ಸರ್ಕಾರದ ಆದೇಶ ಮಾಡ್ಬೇಕಾಗಿತ್ತಲ್ವಾ? ನಮ್ಮ ದೇಶದ ಸೈನಿಕರು ಏನಾದ್ರೂ ಒಂದು ಆಪರೇಷನ್ಗೆ ಕೈ ಹಾಕಿದಾರ ಅಂದ್ರೆ ಜೊತೆಗಿರೋ ಸೈನಿಕರಿಗೂ ಗೊತ್ತಾಗಲ್ಲ ಕಣ್ರಿ. ಅಂಥದ್ರಲ್ಲಿ ಈ ಮೀಡಿಯಾಗಳು ಬಾಯಿಗೆ ಬಂದಂಗೆ ನಮ್ಮ ದೇಶದ ಯುದ್ಧ ಉಪಕರಣಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು ನೋಡ್ಕೊಂಡು ಸುಮ್ಮನೆ ಇತ್ತಲ್ಲ ಈ ಸರ್ಕಾರ ಯಾಕೆ? ಕೆಲವು ಪಾರ್ಟಿಗಳಿಗೆ, ಸಂಘ ಸಂಸ್ಥೆಗಳಿಗೆ, ರಾಜಕೀಯದಲ್ಲಿ ಇರೋರಿಗೆ ಜನರನ್ನ ತಮ್ಮತ್ತ ಸೆಳ್ಕೊಳ್ಳೋಕೆ ಈ ಯುದ್ಧ ಸಹಾಯನೂ ಆಗಿರ್ಬೋದು. ಆದ್ರೆ ದೇಶದ ಹಿತಾಸಕ್ತಿ ಏನಾಗ್ಬೋದು ಅಂತ ಎಚ್ಚರಿಕೆ ಇರ್ಬೇಕಲ್ವಾ? ಎಚ್ಚರಿಕೆ ಇದ್ದವರು ಇಂಥ ಪ್ರಶ್ನೆಗಳನ್ನ ಕೇಳೋರನ್ನ ರಾಷ್ಟ್ರ ವಿರೋಧಿ ಅಂತ ತಮ್ಮ ಫೇಸ್ಬುಕ್ಗಳಲ್ಲಿ ಬರ್ಕೊಳ್ಳೋದು. ಒಂದ್ಸರಿ ನೀವೇ ಯೋಚನೆ ಮಾಡಿ, ಯಾರು ರಾಷ್ಟ್ರ ವಿರೋಧಿಗಳು ಅಂತ. ಯಾಕಯ್ಯ ನಮ್ಮ ದೇಶದ ಮಾಹಿತಿನ ಈ ರೀತಿ ಸೋರಿಕೆ ಮಾಡ್ತಾ ಇದೀಯಾ? ನಮ್ಮ ದೇಶದಲ್ಲಿ ಎಷ್ಟು ಯುದ್ಧ ಉಪಕರಣಗಳು ಇದಾವೆ ಅಂತ ಗೊತ್ತಾದ್ರೆ ನಮ್ಕಿಂತ ಜಾಸ್ತಿ ವೆಪನ್ ಇಟ್ಕೊಂಡಿರೋಂಥ ದೇಶಗಳಿಗೆ ಇದೊಂದು ರೀತಿ ಸಹಾಯ ಆಗುತ್ತೆ ಅಲ್ವಾ ಅಂತ ದೇಶದಲ್ಲಿರೋ ಪ್ರತಿಯೊಬ್ಬರು ಕೇಳಬೇಕಾದಂತ ಪ್ರಶ್ನೆಗಳಿವೆ. ನೀವು ಕೇಳಲ್ಲ, ಕೇಳೋರನ್ನು ಬಿಡಲ್ಲ. ಆಪರೇಷನ್ ಸಿಂಧೂರ್ ನಂತರದ ದಿನ ಹೆಡ್ಲೈನ್ ಮತ್ತೆ ಕೆಲವು ವಿಡಿಯೋ ಸ್ಟೋರಿಗಳನ್ನ ಬಿಟ್ರೆ ಎಲ್ಲಾ ಮೇನ್ ಸುದ್ದಿ ಟಿವಿಗಳಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ಬಂದಂತಹ ಸುದ್ದಿಗಳು ಅತಿ ವಿಜೃಂಭಣೆಯ ಸುದ್ದಿಗಳೇ ಆಗಿದ್ವು. ಆದ್ರೆ ಯಾರಾದ್ರೂ ಆ ಟೈಮಲ್ಲಿ ಗಡಿ ಪ್ರದೇಶದ ಅಂತ ಅನ್ಸ್ಕೊಂಡಿರುವಂತಹ ಕಾಶ್ಮೀರ, ಲಡಾಖು, ಪಂಜಾಬು, ಬಿಹಾರ, ರಾಜಸ್ಥಾನ ಈ ಗಡಿ ಪ್ರದೇಶಗಳ ಜನರ ಜೀವನ ಎಷ್ಟೊಂದು ಭಯಭೀತಿಯಿಂದ ಬದುಕ್ತಾ ಇದ್ರು ಅಂತ ತೋರಿಸಿದ್ರ? ಇಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ಮಾತ್ರ ತನ್ನ ಮುಖಪುಟದಲ್ಲಿ ಗಡಿ ಗ್ರಾಮಗಳಲ್ಲಿ ಗುಂಡಿನ ದಾಳಿಯಲ್ಲಿ ಸಾವನ್ನಪ್ಪಿದ ಪ್ರತಿಯೊಬ್ಬರ ಹೆಸರುಗಳನ್ನ ದಾಖಲಿಸಿ ಅದರ ಬಗ್ಗೆ ಒಂದು ಸುದ್ದಿಯನ್ನ ಪ್ರಕಟಿಸಿದ್ದು ಬಿಟ್ರೆ ಬೇರೆ ಯಾವ ಮಾಧ್ಯಮಗಳು ಅದರ ಬಗ್ಗೆ ಗಮನ ಕೂಡ ಕೊಡ್ಲಿಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ನೀವೆಲ್ಲ ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳು, ದೊಡ್ಡ ದೊಡ್ಡ ಟಿವಿ ಅವರು. ನಿಮ್ಗೆಲ್ಲ ಒಂದು ಕ್ವಶನ್ ಕೇಳ್ತೀನಿ. ಡಿಗ್ರಿಯಲ್ಲಿ ಜರ್ನಲಿಸಂ ಮಾಡುವಾಗ ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಸುದ್ದಿ ಮಾಡ್ಬೇಕು ಅಂತ ಓದ್ಕೊಂಡಿರ್ತೀರಲ್ವಾ? ನೀವು ಓದಿಲ್ಲ ಅಂದ್ರೂ ಲೆಕ್ಚರರ್ಗಳು ಪಾಠ ಮಾಡುವಾಗ ಕೇಳಿಸ್ಕೊಂಡಿರ್ತಾರಲ್ವಾ? ಯಾಕೆ ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಜನ ತುಂಬಾ ಹೊತ್ತು ನೋಡಲ್ಲ, TRP ಕಡಿಮೆ ಆಗುತ್ತಂತನಾ? ಓದಿಲ್ಲ ಕೇಳಿಸ್ಕೊಂಡಿಲ್ಲ ಅಂದ್ರೆ ಇವಾಗ ಕೇಳಿಸ್ಕೊಳ್ಳಿ. ಇಂಥ ಯುದ್ಧದ ಸಂದರ್ಭದಲ್ಲಿ ಮಾಧ್ಯಮಗಳು ಎರಡು ರೀತಿ ಸುದ್ದಿಗಳನ್ನ ಪ್ರಸಾರ ಮಾಡಬೇಕು. ಮೊದಲನೆಯದು ಸರ್ಕಾರದಿಂದ ಬರುವಂತಹ ಅಧಿಕೃತ ಸುದ್ದಿಯನ್ನ, ಅಂದ್ರೆ ಇದ್ದದ್ದನ್ನ ಇದ್ದಂಗೆ ಹೇಳೋದು. ಇನ್ನೊಂದು, ಯುದ್ಧದ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಗಡಿ ಗ್ರಾಮಗಳಲ್ಲಿ ವಾಸಿಸುವ ಜನರ ರಕ್ಷಣೆಯ ಬಗ್ಗೆ ಗಮನ ಹರಿಸೋದು. ಇವರಿಗೆ ದಿನನಿತ್ಯದ ದಿನಸಿ ಪದಾರ್ಥಗಳು ತಲುಪ್ತಾ ಇದಾವ ಇಲ್ವಾ, ಅವರನ್ನ ಬೇರೆ ಕಡೆಗೆ ಸ್ಥಳಾಂತರಿಸ್ಬೇಕಾ, ಇಂಥವನ್ನ ಕುರಿತು ಮಾಧ್ಯಮಗಳು ಸುದ್ದಿಯನ್ನ ಮಾಡ್ಬೇಕಾಗತ್ತೆ. ಆದ್ರೆ ಇದೆಲ್ಲವನ್ನು ಬಿಟ್ಟು ಬರೀ ಯುದ್ಧ ಯುದ್ಧ, TRP TRP ಅಂತ 2 ವಾರ ಅದೇ ಸುದ್ದಿ ಪಡ್ಕೊಂಡ್ರಲ್ರಿ. ಆದ್ರೆ ಕಾಶ್ಮೀರದ ಪ್ರಮುಖ ಪತ್ರಿಕೆ ಕಾಶ್ಮೀರಿ ಟೈಮ್ಸ್ ತನ್ನ ಮೇಲೆ ಕೇಂದ್ರ ಸರ್ಕಾರ ವಿಧಿಸಿದಂತಹ ನಿರ್ಬಂಧಗಳ ಹೊರತಾಗಿನೂ ಗಡಿಯಲ್ಲಿನ ಜನರ ಬದುಕಿನ ಕುರಿತು ದೈನಂದಿನ ವರದಿಗಳನ್ನ ಪ್ರಕಟಿಸಿದ್ದು ನಿಜಕ್ಕೂ ಒಳ್ಳೆ ಕೆಲಸ. ಅಟ್ಲೀಸ್ಟ್ ಇಂಥ ಕೆಲಸನಾದ್ರೂ ಮಾಡಿ, ಸುಳ್ಳು ಸುದ್ದಿ ಮಾಡಿ ಮಾಡಿ ಪಾಪ ಹೆಚ್ಚಾಗಿರುತ್ತೆ. ಅಟ್ಲೀಸ್ಟ್ ಇಂಥ ಸಂದರ್ಭಗಳಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿ ಸ್ವಲ್ಪ ಪಾಪನಾದ್ರೂ ಕಳ್ಕೊಳ್ರಿ. ಕಾಶ್ಮೀರದಲ್ಲಿ ಉರಿ ಅಂತ ಒಂದು ಜಿಲ್ಲೆ ಐತೆ. ನೀವುಗಳು ಅಲ್ಲಿರೋ ಕೆಲವೊಂದು ಹಳ್ಳಿಗಳಿಗೆ ಭೇಟಿ ನೀಡಿದ್ರೆ ಅಲ್ಲಿನ ಜೀವನ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ. ಈ ಜಿಲ್ಲೆಯ ಉದ್ದಕ್ಕೂ ನೀಲಂ ಅಂತ ಒಂದು ಬ್ಯೂಟಿಫುಲ್ ನದಿ ಹರಿಯುತ್ತೆ. ಆದ್ರೆ ಆಚೆ ಇರೋ ಹಳ್ಳಿಗಳೆಲ್ಲ ಪಾಕಿಸ್ತಾನದ ಹಳ್ಳಿಗಳು, ಆದ್ರೆ ಈ ಕಡೆ ಇರುವಂತಹ ಹಳ್ಳಿಗಳು ನಮ್ಮ ಭಾರತದ ಹಳ್ಳಿಗಳು. ಈಗ ಈ T20 ತರ ಯುದ್ಧ ಮಾಡ್ರಿ ಅನ್ನೋರು ಯುದ್ಧ ಮಾಡ್ಬೇಕಾದಾಗ ಅಲ್ಲಿಗೆ ಹೋಗ್ರಿ. ಯುದ್ಧ ನಡೆದಾಗ್ಲೆಲ್ಲ ಆ ಎರಡೂ ಕಡೆಯ ಹಳ್ಳಿಗಳ ಜನರ ಭಯ ಏನಂತ ಗೊತ್ತಾಗುತ್ತೆ. ಪಾಪ ನಿಮ್ಗೆ ಎಲ್ಲಿ ಗೊತ್ತಾಗ್ಬೇಕು? ಇವ್ರ ಬದುಕಿನ ಕಥೆಗಳನ್ನ ಯಾವ ಮೀಡಿಯಾಗಳು ಹೇಳಿದ್ರಲ್ವಾ? ಯಾಕಂದ್ರೆ ಇವರ ಯುದ್ಧ PUBG game ಅನ್ಕೊಂಡ್ಬಿಟ್ಟವ್ರೆ, ನುಗ್ರಿ ಒಡಿರಿ ಬಡೀರಿ ಅಷ್ಟೇ ಅವ್ರದ್ದು. ನಿಜವಾಗ್ಲೂ ಯುದ್ಧ ಬೇಕಾ ಬೇಡವಾ ಅಂತ ಈ ಎರಡೂ ಕಡೆಯ ಹಳ್ಳಿಗಳ ಜನರ ಬಾಯಲ್ಲಿ ಕೇಳಿ, ಆಗ ಯುದ್ಧದ ಅರ್ಥ ಸರಿಯಾಗಿ ಅರ್ಥ ಆಗುತ್ತೆ. ಚೆನ್ನಾಗಿ ಊಟ ಮಾಡ್ಕೊಂಡು ಯುದ್ಧ ಆಗಿರೋದನ್ನ ತೋರಿಸೋ TV ಚಾನಲ್ಗಳನ್ನ ನೋಡ್ತಾ ಮೆತ್ತಗಿರೋ ಬೆಡ್ ಮೇಲೆ ಮಾಡ್ಕೊಂಡು ತಿರ್ಗಾ ಬೆಳಗ್ಗೆ ಎದ್ದು ಏನಾಯ್ತು ಅಂತ ಬಿಸಿ ಬಿಸಿ ಕಾಫಿ ಟೀ ಕುಡ್ಕೊಂಡು TV ನೋಡೋ ನಮ್ಗೆಲ್ಲಿ ಅರ್ಥ ಆಗುತ್ತೆ ಯುದ್ಧದ ವಾತಾವರಣ ಏನಂತ. ಯುದ್ಧದ ವಾತಾವರಣ ಅನುಭವಿಸೋರ್ಗೆ ಗೊತ್ತು ಯುದ್ಧ ಅಂದ್ರೆ ಏನಂತ. ಆಪರೇಷನ್ ಸಿಂಧೂರ್ನಲ್ಲಿ 100 ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ರಕ್ಷಣಾ ಸಚಿವರು ಹೇಳಿದಾಗ ಅವ್ರು ಯಾರು, ಅವ್ರು ನಿಜವಾಗ್ಲೂ ಭಯೋತ್ಪಾದಕರ ಅಥವಾ ನಮ್ಮಂಗೆ ನಿಮ್ಮಂಗೆ ನಾಗರಿಕರ ಅಂತ ಪ್ರಶ್ನೆಗಳನ್ನ ಈಗ ಮುದ್ರಣ ಮಾಧ್ಯಮಗಳು ಸೇರಿದಂತೆ ಯಾವ ಮಾಧ್ಯಮಗಳು ಕೇಳ್ತಾ ಇಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಈ ಯುದ್ಧದ ವಿಚಾರವಾಗಿ ಸೋಷಿಯಲ್ ಮೀಡಿಯಾ ಮತ್ತೆ ಮೇನ್ ಮೀಡಿಯಾಗಳ ನಡುವೆ ಒಂದು ದೊಡ್ಡ ಯುದ್ಧನೇ ಆಯ್ತು. ಮೊದಲೆಲ್ಲ ಇಂಥ ಸೂಕ್ಷ್ಮ ವಿಚಾರ ಸುದ್ದಿ ಅಂತ ಬಂದ್ರೆ ಸೋಷಿಯಲ್ ಮೀಡಿಯಾಗಳು ಮೇನ್ ಮೀಡಿಯಾಗಳನ್ನ ಫಾಲೋ ಮಾಡ್ತಾ ಇದ್ವು. ಆದ್ರೆ ಈ ಸಲ ಉಲ್ಟಾ, ಯಾರೋ ಒಬ್ಬ ವಾಟ್ಸಪ್ ಮತ್ತೆ ಫೇಸ್ಬುಕ್ ಟ್ವಿಟರ್ಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದ ಸುಳ್ಳು ಸುದ್ದಿಯನ್ನೇ ಮುಖ್ಯವಾಹಿನಿಗಳು ಫಾಲೋ ಮಾಡಿದ್ರು. ಇದು ನಮ್ ದೇಶದಲ್ಲ ಆಯ್ತಾ, ಇನ್ನ ಪಾಕಿಸ್ತಾನದಲ್ಲೂ ಅದೇ ಕತೆ. ಈ ಪಾಕಿಸ್ತಾನದವರಂತರೂ ಸುಳ್ಳು ಸುದ್ದಿ ಹರಡಿಸೋದನ್ನ ತನ್ನಲ್ಲಿರೋ ನ್ಯೂಕ್ಲಿಯರ್ ಬಾಂಬ್ ಅಂತ ಅನ್ಕೊಂಡ್ಬಿಟ್ಟಿದ್ರೆ ಏನೋ ಗೊತ್ತಿಲ್ಲ. ಉದಾಹರಣೆ ಕೊಡ್ತೀನಿ ಕೇಳಿ. ಪಾಕಿಸ್ತಾನದ ಫವಾದ್ ಉರ್ ರೆಹಮಾನ್ ಎಂಬ ವ್ಯಕ್ತಿ ಎಕ್ಸ್ ಖಾತೆಯಲ್ಲಿ ಬೆಂಗಳೂರು ಬಂದರನ್ನ ಪುಡಿ ಮಾಡಿದ ಪಾಕ್ ಸರ್ಕಾರ ಅಂತ ಪೋಸ್ಟ್ ಮಾಡಿದ್ದ. ಅಲ್ರಿ, ಇಲ್ಲಿ ಬೆಂಗಳೂರು ಸುತ್ತಮುತ್ತ ಸಮುದ್ರ ಎಲ್ಲಿದೆ, ಪೋರ್ಟ್ ಎಲ್ಲಿದೆ ಅಂತ ನೀವೇ ಲೆಕ್ಕ ಹಾಕಿ ನೋಡಪ್ಪ. ಫವಾದ್ ಉರ್ ರೆಹಮಾನ್ ನಮ್ಮ ಬೆಂಗಳೂರಲ್ಲಿ ಮೋರಿಗಳು ಜೊತೆಗೆ ಈ ರಾಜಕಾರಣಿಗಳು ಮತ್ತೆ ಕೆಲವೊಂದಿಷ್ಟು ಜನ ಏನ್ ಸಾಹುಕಾರಿದಾರಲ್ಲ, ಇವರು ಒತ್ತುವರಿ ಮಾಡಿಬಿಟ್ಟಿರೋ ಕೆರೆಗಳು ಬಿಟ್ರೆ ಯಾವ ಸಮುದ್ರನೂ ಇಲ್ಲ, ಯಾವ ಪೋರ್ಟೂನು ಇಲ್ಲ. ಈ ಪೋಸ್ಟ್ಗೆ ಕೆಲವರು ಕಮೆಂಟ್ ಹಾಕಿದ್ದಾರೆ, ಏನಂದ್ರೆ ಬೆಂಗಳೂರಿನ ಬಳಿ ಬಂದ್ರು ಎಲ್ಲಿದೆ ಮಾರಾಯ ಅಂತ. ಇನ್ನೂ ಕೆಲವರು Silk Board, tin factory, Hebbal, Goraguntepalya, Kengeri ಮತ್ತೆ ವೈಟ್ ಫೀಲ್ಡ್ನ ವಾಯುನೆಲೆಗಳನ್ನ ಪಾಕಿಸ್ತಾನ ಭೇದಿಸಿರುವ ಪರಿಗೆ ಜಗತ್ತೇ ದಿಗ್ಭ್ರಮಗೊಂಡಿದೆ ಅಂತ ನಗುನಗುತ್ತಾ ವಿಡಂಬನೆಯನ್ನ ಮಾಡಿದ್ದಾರೆ. ಅರುಣ್ ಬೋತ್ರಾ ಎನ್ನುವ IPS ಅಧಿಕಾರಿ ಬೆಂಗಳೂರಿನಲ್ಲಿ ಯಾವ ಪೋರ್ಟ್ ಇಲ್ಲ ಸ್ವಾಮಿ, ಇಲ್ಲಿರೋದು ಕಂಪ್ಯೂಟರ್ಗಳ USB ಪೋರ್ಟ್ಗಳು ಮಾತ್ರ ಅಂತ ವ್ಯಂಗ್ಯದ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವಿಪರ್ಯಾಸ ಅಂದ್ರೆ ಈ ಸುಳ್ಳು ಸುದ್ದಿಯನ್ನ ಪಾಕಿಸ್ತಾನದ ಕೆಲವು ಮೇನ್ ಮೀಡಿಯಾಗಳು ಸುದ್ದಿಯಾಗಿ ಪ್ರಸಾರ ಮಾಡಿ ಆಮೇಲೆ ಡಿಲೀಟ್ ಮಾಡಿದವಂತೆ. ಇದು ಮೇನ್ ಮೀಡಿಯಾಗಳು TRPಗೋಸ್ಕರ ಮಾಡೋ ಸುಳ್ಳು ಸುದ್ದಿಗಳು. ಇವನ್ನ ನೀವು ನಂಬಿದ್ರೆ ನಿಮ್ಮಂತ ಮುಟ್ಟಾಳ್ರು ಈ ಜಗತ್ನಲ್ಲಿ ಯಾರು ಸಿಗೋದಿಲ್ಲ. ನಿಮ್ಗೆ ನಗು ಬಂದಿರ್ಬೇಕಲ್ವಾ ಇದನ್ ಕೇಳಿ? ಇನ್ನ ನಮ್ಮ ಮೀಡಿಯಾಗಳು ಮಾಡಿರುವಂತಹ ಸುಳ್ಳು ಸುದ್ದಿ ನೋಡಿದ್ರೆ ಅವ್ರು ಎಷ್ಟು ನಕ್ಕಿರಕ್ಕಿಲ್ಲ ಹೇಳಿ. ಇವರಿಂದ ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ಭಯೋತ್ಪಾದಕರನ್ನ ಅವರ ನೆಲದಲ್ಲೇ ಸದೆಬಡೆಯೋ ತಾಕತ್ತಿರೋ ನಮ್ಮ ಯೋಧರಿಗೆ ಈ ಮೀಡಿಯಾದವ್ರು ಮಾಡಿರುವಂತಹ ಅವಮಾನ.
ಎರಡು ದೇಶಗಳ ನಡುವೆ ಯುದ್ಧ ನಿಂತಿರೋ ಕಾರಣಕ್ಕೆ ಎರಡು ರಾಷ್ಟ್ರಗಳ ನಡುವಿನ ಸೇನಾ ಸಂಘರ್ಷ ನಿಂತಿದೆ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳ ಯುದ್ಧ ಇನ್ನೂ ಮುಂದುವರಿತಾನೆ ಇದೆ. ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. 3 ದಿನ ನಡೆದ ಭಾರತ ಮತ್ತೆ ಪಾಕಿಸ್ತಾನ ಸೇನಾ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ದಾಳಿ, ಹತ್ಯೆಗಳ ಸಾವಿರಾರು ಸುಳ್ಳು ಸುದ್ದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ರಾರಾಜಿಸಿದ್ವು. ಸುಳ್ಳು ಸುದ್ದಿ ಎಷ್ಟರ ಮಟ್ಟಿಗೆ ಹರಿದಾಡಿದ್ವು ಅಂದ್ರೆ, ಭಾರತದ ವಾಯುನೆಲೆಯನ್ನ ನಾಶಪಡಿಸಿದ ಪಾಕ್ ಸೇನೆ ಅನ್ನೋ ಸುದ್ದಿಯೊಂದು ಭಾರತದ ಮೇನ್ ಮೀಡಿಯಾಗಳಲ್ಲಿ ಪ್ರಸಾರ ಆಗುತ್ತೆ. ಇದನ್ನ ನೋಡಿದಂತಹ ಪಾಕಿಸ್ತಾನದ ಸೇನೆಯ DG ISPR Ahmed Sharif Chaudhry ಅವರು ಪಾಕಿಸ್ತಾನದ ಸುದ್ದಿ ವಾಹಿನಿಗಳಿಗೆ ಆ ವಿಡಿಯೋವನ್ನು ತೋರಿಸ್ತಾ ಭಾರತದ ವಾಯುನೆಲೆಯನ್ನ ಪಾಕಿಸ್ತಾನ ನಾಶಪಡಿಸಿದೆ ಅಂತ ಹೇಳಿದ್ರು. ಆದ್ರೆ ಅದು ಸುಳ್ಳು ಸುದ್ದಿ ಆಗಿತ್ತು. ನಿಜ ಏನಪ್ಪಾ ಅಂದ್ರೆ, ಭಾರತದ ಸೇನೆ ಪಾಕಿಸ್ತಾನದ ವಾಯುನೆಲೆ ಮೇಲೆ ನಡೆಸಿದಂತಹ ದಾಳಿಯ ವಿಡಿಯೋ ಅದಾಗಿತ್ತು. ಸಂಬಂಧವಿಲ್ಲದ ವಿಡಿಯೋ ತೋರಿಸುವ ಮೂಲಕ ಶರೀಫ್ ಅವರು ತಮ್ಮದೇ ದೇಶದ ಜನರಿಗೆ ಸುಳ್ಳು ಮಾಹಿತಿ ನೀಡಿದ್ದಾರೆ ಅಂತ ಭಾರತದ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಅಂದ್ರೆ PIB fact check ವರದಿಯಲ್ಲಿ ಹೇಳಿತ್ತು. ಭಾರತ ಪಾಕಿಸ್ತಾನಕ್ಕೆ ಸಂಬಂಧಿಸಿದ ಇಂಥ ನೂರಾರು ನಕಲಿ ಫೋಟೋಗಳು, ಸುಳ್ಳು ಸುದ್ದಿಗಳು, ಎಡಿಟ್ ಮಾಡಿದ ವಿಡಿಯೋಗಳು ಎಕ್ಸ್ ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮುಂತಾದ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಲೂ ಕೂಡ ಹರಿದಾಡ್ತಾನೆ ಇದ್ದಾವೆ. ಈ ಸಲ ಪಾಕಿಸ್ತಾನ ಕೇವಲ ವೆಪನ್ಸ್ ನಿಂದ ಹೋರಾಡಿದ್ದಷ್ಟೇ ಅಲ್ಲದೆ ಈ ಸುಳ್ಳು ಸುದ್ದಿಗಳನ್ನ ಆಯುಧ ಮಾಡಿಕೊಂಡು ಹೋರಾಟ ಮಾಡ್ತು ಅಂತಾನೆ ಹೇಳ್ಬೇಕಾಗುತ್ತೆ. ಜೊತೆಗೆ ನಮ್ಮ ಮೇನ್ ಮೀಡಿಯಾಗಳು ಮಾಡಿರೋ ಸುಳ್ಳು ಸುದ್ದಿಗೆ ಆ ದೇಶದಲ್ಲೂ ನಮ್ಮ ಸೈನಿಕರ ಮೇಲೆ ಅದೇ ಅಭಿಪ್ರಾಯ ಬಂದಿರುತ್ತೆ. ಭಾರತದ ವಿರುದ್ಧ ಸೇನಾ ಸಂಘರ್ಷದ ಜೊತೆಗೆ ಸುಳ್ಳು ಮಾಹಿತಿ, ಅಪಪ್ರಚಾರದ ಮೂಲಕ ಭಾರತೀಯರ ಮನೋಸ್ಥೈರ್ಯವನ್ನು ಕುಂದಿಸೋದು, ಜಾಗತಿಕ ಮಟ್ಟದಲ್ಲಿ ಗೊಂದಲ ಸೃಷ್ಟಿ ಮಾಡೋದು, ಮತ್ತೆ ತಾನು ಸಂತ್ರಸ್ತ ಎನ್ನುವ ಮುಖವಾಡ ಪ್ರದರ್ಶಿಸುವ ಪ್ರಯತ್ನವನ್ನ ಪಾಕ್ ನಿರಂತರವಾಗಿ ಮಾಡ್ತು. ಭಾರತದ ಡ್ರೋನ್ ಅನ್ನ ಒಡೆದು ಉರುಳಿಸಲಾಗಿದೆ ಅನ್ನೋ ಹಾಗೆ ಭಾರತದ ಗಡಿಗೆ ಹೊಂದ್ಕೊಂಡಂತಹ ಗ್ರಾಮಗಳ ಮೇಲೆ ಬಾಂಬ್ ದಾಳಿ ನಡೆಸಲಾಗಿದೆ ಅನ್ನುವಂತೆ ಸುಳ್ಳು ಸುದ್ದಿ, ಎಡಿಟ್ ಮತ್ತೆ ಫೋಟೋ ವಿಡಿಯೋಗಳನ್ನ ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಲಾಯಿತು. ಈ ಪೈಕಿ ಅತ್ಯಂತ ಅಪಾಯಕಾರಿ ಸುಳ್ಳು ಸುದ್ದಿ ಅಂದ್ರೆ ಭಾರತ ಅಮೃತಸರದ ಕಡೆಗೆ ಕ್ಷಿಪಣಿಗಳನ್ನ ಹಾರಿಸ್ತಾ ಇದೆ, ಪಾಕಿಸ್ತಾನದಲ್ಲಿರುವಂತಹ ನಂಕಾನ ಸಾಹಿಬ್ ಗುರುದ್ವಾರದ ಮೇಲೆ ದಾಳಿ ನಡೆಸಿದೆ ಅನ್ನೋದು. ಅಂದ್ರೆ ಸಿಖ್ಖರನ್ನ ಭಾರತದ ವಿರುದ್ಧ ಎತ್ಕಟ್ಟೋದು, ಕೋಮುಗಲಭೆ ಜೊತೆಗೆ ಗೊಂದಲ ಉಂಟು ಮಾಡೋದು ಪಾಕಿಸ್ತಾನದ ಉದ್ದೇಶ ಆಗಿತ್ತು. ಒಂದೆಡೆ ಪಾಕ್ನಿಂದ ಇಂಥ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದ್ರೆ, ಇನ್ನೊಂದೆಡೆ ಭಾರತದ ನೆಟ್ಟಿಗರು ಕೂಡ ಪಾಕಿಸ್ತಾನದ ವಿರುದ್ಧ ಇಂತಹ ಸುಳ್ಳು ಸುದ್ದಿಯನ್ನ ನಿರಂತರವಾಗಿ ಹರಿಬಿಡ್ತಾನೆ ಇದ್ರು. ಆದ್ರೆ ಪುಣ್ಯಕ್ಕೆ ನಮ್ಮಲ್ಲಿ ಆಲ್ಟ್ ನ್ಯೂಸ್ ಜುಬೇರನಂತಹ ಕೆಲವರು ಈ ಸುಳ್ಳು ಸುದ್ದಿಗಳನ್ನ ಭೇದಿಸಿ ಫ್ಯಾಕ್ಟ್ ಚೆಕ್ಗಳ ಮೂಲಕ ಸತ್ಯವನ್ನ ಭೇದಿಸುವ ನಿರಂತರ ಕೆಲಸಗಳನ್ನ ಮಾಡಿದ್ರು. ಹಿಂದಿ, ಇಂಗ್ಲಿಷ್ ಸೇರಿದಂತೆ ಅನೇಕ ಭಾಷೆಗಳ ಮುಖ್ಯವಾಹಿನಿಯ ಪತ್ರಿಕೆಗಳಲ್ಲಿ ಮತ್ತೆ ಟಿವಿ ಚಾನೆಲ್ಗಳಲ್ಲೂ ಕೂಡ ಖಚಿತವಾಗಿರದೇ ಇರುವಂತಹ ಸುಳ್ಳು ಸುದ್ದಿಗಳು ಪ್ರಸಾರವಾಗಿದ್ದಾವೆ. ವಿಡಿಯೋ ಗೇಮ್ಗಳನ್ನೇ ದಾಳಿಯ ವಿಡಿಯೋಗಳಂತ ನಂಬಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳನ್ನ ಮತ್ತೆ ಇವುಗಳನ್ನೇ ಮುಖ್ಯ ಮಾಧ್ಯಮಗಳು ಸಹ ಕಾಪಿ ಮಾಡೋದನ್ನ ನಿರಂತರವಾಗಿ ಮುಂದುವರೆದ್ರಿಂದ ಕೊನೆಗೆ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಗಳನ್ನ ಹಂಚ್ಕೊಳ್ಳುವಾಗ ನಿಜವೇ ಅಥವಾ ಸುಳ್ಳ ಅಂತ ಪರಿಶೀಲಿಸಿ ಅಪಪ್ರಚಾರದ ಬಗ್ಗೆ ಎಚ್ಚರವಿರಿ ಅಂತ ಸಲಹೆಯನ್ನ ನೀಡಬೇಕಾಯ್ತು. ಇಂತಹ ಕೆಲವು ಪ್ರಮುಖ ಸುಳ್ಳು ಸುದ್ದಿಗಳ ಲಿಸ್ಟ್ ಅನ್ನ ಹೇಳ್ತೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ. ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ ರಾಜೀನಾಮೆ ಮತ್ತು ಆತನ ಬಂಧನ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರನ್ನ ಸರ್ಕಾರದ ಹುದ್ದೆಯಿಂದ ವಜಾ ಮಾಡಿದೆ ಅಂತ ಮತ್ತೆ ಅವರನ್ನ ಬಂಧಿಸಲಾಗಿದೆ ಅಂತ ಒಂದು ಸುದ್ದಿ ಹರಿದಾಡ್ತು. ಕೆಲವು ಸುದ್ದಿ ವಾಹಿನಿಗಳಲ್ಲಿ ಇದು ಪ್ರಚಾರ ಆಯಿತು. ಮರುದಿನ ದಿನಪತ್ರಿಕೆಗಳಲ್ಲೂ ಕೂಡ ಇದನ್ನ ವರದಿ ಮಾಡಿದ್ರು. ಆದ್ರೆ ಸುಳ್ಳು ಅಂತ ಆಮೇಲೆ ಗೊತ್ತಾಯ್ತು. ವಿಮಾನ ಅಪಘಾತದ ಹಳೆಯ ವಿಡಿಯೋವನ್ನ ನೌಕಾಪಡೆಯ ದಾಳಿ ಅಂತ ಪ್ರಸಾರ. ಮೇ 8ರ ರಾತ್ರಿ ಭಾರತೀಯ ನೌಕಾಪಡೆಯು ಕರಾಚಿ ಬಂದರಿನ ಮೇಲೆ ದಾಳಿ ಮಾಡಿ ಭಾರಿ ಹಾನಿ ಮಾಡಿದೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತು. ಜೊತೆಗೆ ಒಂದು ವಿಡಿಯೋವನ್ನ ಬಳಕೆದಾರರು ಪೋಸ್ಟ್ ಮಾಡಿದ್ರು. ಹಲವು ಸುದ್ದಿ ವಾಹಿನಿಗಳು ಮತ್ತೆ ಪತ್ರಿಕೆಗಳಲ್ಲೂ ಕೂಡ ಇದನ್ನ ವರದಿ ಮಾಡಿದ್ರು. ಆದ್ರೆ ಕರಾಚಿ ಬಂದರಿನ ಮೇಲೆ ಭಾರತೀಯ ಪಡೆಗಳು ದಾಳಿಯನ್ನ ನಡೆಸಿರ್ಲಿಲ್ಲ. ಈಗೇನ್ ಅನ್ಕೊಂಡಿದ್ರಲ್ಲ, ಆ ವಿಡಿಯೋ ಫಿಲಡೆಲ್ಫಿಯಾದಲ್ಲಿ ಸಂಭವಿಸಿದಂತಹ ವಿಮಾನ ಪತನದ್ದಾಗಿತ್ತು ಅಂತ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಹೇಳಿದ್ರು. ಪಾಕ್ ಪ್ರಧಾನಿ ಮನೆ ಬಳಿ ಭಾರಿ ಸ್ಫೋಟ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಮನೆ ಬಳಿ ಸ್ಫೋಟ ಸಂಭವಿಸಿದೆ, ಸುರಕ್ಷಿತ ಸ್ಥಳಕ್ಕೆ ಓಡಿ ಹೋದ ಪ್ರಧಾನಿ ಅಂತ ಮಾಧ್ಯಮಗಳಲ್ಲಿ ಪ್ರಕಟ ಆಯಿತು. ಆದ್ರೆ ಅಂತಹದ್ದೇನು ಆಗಿರ್ಲಿಲ್ಲ.
Shehbaz Sharif has just moved out. Shehbaz Sharif has moved out of the Pakistan Prime Minister's residence. I do not know whether this is a coup or he's moved out for safety reasons, but he's been moved to an area which is 20.5 kilometers away.
ಯುದ್ಧ ವಿಮಾನ ಪತನ, ಪೈಲಟ್ ಬಂಧನ. ಪಾಕಿಸ್ತಾನದ ಚೀನಾ ನಿರ್ಮಿತ JF-17S ಯುದ್ಧ ವಿಮಾನವನ್ನ ಭಾರತೀಯ ಸೇನೆ ಒಡೆದುರುಳಿಸಿದೆ. ವಿಮಾನವು ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಪತನವಾಗಿದೆ, ಪೈಲಟ್ನನ್ನ ಸೆರೆ ಹಿಡಿಯಲಾಗಿದೆ ಅಂತ ಸುದ್ದಿಯನ್ನ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡ್ರು. ಹಲವು ಸುದ್ದಿ ವೆಬ್ಸೈಟ್ಗಳು ಕೂಡ ಇದರ ವರದಿಯನ್ನ ಮಾಡಿದ್ರು. ಜಲಂಧರ್ ಮೇಲೆ ಡ್ರೋನ್ ದಾಳಿ. ಪಂಜಾಬ್ನ ಜಲಂಧರ್ನ ಮೇಲೆ ಪಾಕಿಸ್ತಾನ ಡ್ರೋನ್ ದಾಳಿ ನಡೆಸಿದೆ ಅಂತ ಪಾಕಿಸ್ತಾನದ ಹಲವು ಸಾಮಾಜಿಕ ಜಾಲತಾಣಗಳಲ್ಲಿ ಬಳಕೆದಾರರು ಎಕ್ಸ್ ಮತ್ತೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಆದ್ರೆ ಇದು ಸುಳ್ಳು ಸುದ್ದಿ ಅಂತ PIB ತನ್ನ ಫ್ಯಾಕ್ಟ್ ಚೆಕ್ ನಲ್ಲಿ ತಿಳಿಸಿತು. ಭಾರತದ ಮೇಲೆ ಕ್ಷಿಪಣಿ ದಾಳಿ. ಪಾಕಿಸ್ತಾನವು ಭಾರತದ ಮೇಲೆ ಕ್ಷಿಪಣಿ ದಾಳಿ ನಡೆಸಿದೆ ಅಂತ ಮೇ 7ರಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋ ತುಣುಕಿನಿಂದ ಪಾಕಿಸ್ತಾನದವರು ಪೋಸ್ಟ್ ಅನ್ನ ಮಾಡಿದ್ರು. ಆದ್ರೆ ಈ ವಿಡಿಯೋ ಲೆಬನಾನಿನ ಬೈರೋತ್ನಲ್ಲಿ 2020ರಲ್ಲಿ ಸಂಭವಿಸಿದಂತಹ ಸ್ಫೋಟದ ವಿಡಿಯೋ ಆಗಿತ್ತು ಅಂತ PIB fact check ಅಲ್ಲಿ ಹೇಳಿತ್ತು. ಪ್ರವೇಶ ನಿರ್ಬಂಧ. ಭಾರತದ ಎಲ್ಲಾ ವಿಮಾನ ನಿಲ್ದಾಣಗಳಿಗೆ ಜನರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ ಅಂತ ಮತ್ತೊಂದು ಪೋಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತು. ಆದ್ರೆ ಕೇಂದ್ರ ಸರ್ಕಾರ ಅಂತಹ ತೀರ್ಮಾನವನ್ನ ಕೈಗೊಂಡಿರಲಿಲ್ಲ. ರಹಸ್ಯ ಪತ್ರ. ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ VK Narayan ಅವರು ಸೇನಾ ಸನ್ನದ್ಧತೆಯ ಕುರಿತಂತೆ ಉತ್ತರದ ವಿಭಾಗದ ಕಮಾಂಡರ್ ಅವರಿಗೆ ಬರೆದಿರುವಂತಹ ಗೌಪ್ಯ ಪತ್ರ ಅಂತ ಹೇಳ್ಕೊಂಡು ನಕಲಿ ಪತ್ರವೊಂದು ಪಾಕಿಸ್ತಾನದ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ರು. PIB ಈ ಬಗ್ಗೆ ಫ್ಯಾಕ್ಟ್ ಚೆಕ್ ನಡೆಸಿದ್ದಲ್ಲದೆ VK Narayan ಅವರು ಸೇನಾ ಮುಖ್ಯಸ್ಥ ಅಲ್ಲ ಅಂತ ಹೇಳ್ತು. ಇಂಥ ಎಲ್ಲ ಸುಳ್ಳು ಸುದ್ದಿಗಳ ಸುನಾಮಿ ನಡುವೆ ಒಂದಿಷ್ಟು ಜನ ಮತ್ತು ಒಂದಿಷ್ಟು ಸಣ್ಣ ಸಣ್ಣ ಮೀಡಿಯಾ ಸಂಸ್ಥೆಗಳು ಪ್ರಾಮಾಣಿಕವಾಗಿ ಸುಳ್ಳು ಸುದ್ದಿಗಳನ್ನ ಭೇದಿಸಿ ಸ್ವತಃ ಜನರಿಗೆ ಮನಗಾಣಿಸುವ ಕೆಲಸವನ್ನ ನಿರಂತರವಾಗಿ ಮಾಡ್ತೊಡಗಿದ್ರು. ಹಗಲು ರಾತ್ರಿ ಅನ್ನದೇ ಸುಳ್ಳು ಸುದ್ದಿಗಳನ್ನ ಹೊರಗಾಕ್ತಾ ಜನರ ಮುಂದೆ ಸತ್ಯವನ್ನ ಇಡ್ತಿದ್ದಂತಹ ಈ ಸಂಸ್ಥೆಗಳ ಕೆಲಸ ನಿಜಕ್ಕೂ ಮೆಚ್ಚಬೇಕಾದಂಥದ್ದು. ಮೇ 7ರ ನಸುಕಿನಲ್ಲಿ ಭಾರತೀಯ ಪಡೆಗಳು ಆಪರೇಷನ್ ಸಿಂಧೂರ್ನ ಆರಂಭಿಸಿದ ಸಂದರ್ಭದಲ್ಲಿ ಆಲ್ಟ್ ನ್ಯೂಸ್ ಸಂಸ್ಥಾಪಕ ಮಹಮ್ಮದ್ ಜುಬೇರ್ ಅವರು ಈ ಸಂಬಂಧ ಫ್ಯಾಕ್ಟ್ ಚೆಕ್ ಆರಂಭಿಸಿದರು. ಕಾರ್ಯಾಚರಣೆಗೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಕೂಡ ಪೋಸ್ಟ್ ಮಾಡ್ತಿದ್ದಂತಹ ವಿಡಿಯೋ ತುಣುಕುಗಳನ್ನ ಅವರು ಪರಿಶೀಲನೆಗೆ ಒಳಪಡಿಸಿ ಸತ್ಯ ಹೇಳುವ ಮತ್ತು ಬಿಚ್ಚಿಡುವ ಕೆಲಸವನ್ನ ಶುರು ಹಂಚಿಕೊಂಡಿದ್ರು. ಆಲ್ಟ್ ನ್ಯೂಸ್ ಜೊತೆಗೆ PTI, boom live, ಕೇಂದ್ರ ಸರ್ಕಾರದ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಅಲ್ಲದೆ ನಮ್ಮ Peepal Media ಕೂಡ ತನ್ನ ಇತಿಮಿತಿಯಲ್ಲಿ ಫೇಕ್ ನ್ಯೂಸ್ಗಳ ಫ್ಯಾಕ್ಟ್ ಚೆಕ್ ಮಾಡುವ ಕೆಲಸದಲ್ಲಿ ಬ್ಯುಸಿಯಾಗಿದ್ವು. ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಹಂಚ್ಕೊಳ್ತಿದ್ದಂತಹ ಮಾಹಿತಿ ಮತ್ತೆ ವಿಡಿಯೋವನ್ನ ಪರಿಶೀಲನೆಗೆ ಒಳಪಡಿಸಿ ಸೂಕ್ತ ದಾಖಲೆ ಮತ್ತೆ ಮಾಹಿತಿ ವಿಡಿಯೋಗಳ ಮೂಲಕ ಪ್ರಬುದ್ಧ ರೀತಿಯಲ್ಲಿ ಉತ್ತರ ನೀಡುತ್ತಾ ಬಂದ್ವು. ಭಾರತೀಯ ಸೇನೆ, ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಪ್ರತಿದಿನ ನಡೆಸಿದಂತಹ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತಹ ವಿಚಾರಗಳು ಮಾತ್ರ ಸತ್ಯ, ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದಂಥದ್ದೆಲ್ಲ ನಂಬೇಡಿ ಅಂತ ಜನರಿಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಕದನ ವಿರಾಮ ಜಾರಿಯಾದ ನಂತರ ಈ ಸಂಸ್ಥೆಗಳು ಫ್ಯಾಕ್ಟ್ ಚೆಕ್ ಅನ್ನ ಮುಂದುವರಿಸಿರೋದು ಎಲ್ಲರೂ ಮೆಚ್ಚಬೇಕಾದಂತಹ ಕೆಲಸ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಒಟ್ಟಿನಲ್ಲಿ ಯುದ್ಧ, ಪ್ರಕೃತಿ ವಿಕೋಪದಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಫೇಕ್ ನ್ಯೂಸ್ಗಳನ್ನ ಹರಿಬಿಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರದ ಅಧಿಕೃತ ಸಂಸ್ಥೆಗಳಿಂದ ಬಂದ ಮಾಹಿತಿಯನ್ನ ಮತ್ತೆ ನಂಬಬಹುದಾದ ಅಂತ ಅನ್ಸ್ಕೊಂಡಿರುವಂತಹ ಸುದ್ದಿವಾಹಿನಿಗಳಲ್ಲಿ ಬಂದಂತಹ ಸುದ್ದಿಗಳನ್ನ ಮಾತ್ರ ನಂಬೋದು ಬಹಳ ಮುಖ್ಯವಾಗಿತ್ತು ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.